ಪಲಾವ್ ರೆಡಿ ಆಗೈತ್ರಿ ಈಗ. ಬರ್ರಿ, ನಮ್ಮ ಅತ್ತಿಯಾರು ಕೊಟ್ರೆ ಟ್ರೈ ಮಾಡೋಣ, ಹೆಂಗೆ ಆಗೈತಿ ಏನು ಅಂತ ಹೇಳಿ ಹೇಳ್ತಾರೆ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಮಸ್ತ್ ಅದೀರಿ ಅಂತ ಅನ್ಕೊಂಡೇನಿ. ಇವತ್ತು ನಾ ಏನು ಮಾಡತ್ತೀನಿ ಅಂತಂದ್ರೆ, ಸೊಪ್ಪಿಂದ ಪಲಾವ್ ಮಾಡೋನು ಸ್ಪೆಷಲಾಗಿ ಅಂತ ಹೇಳಿ ಟ್ರೈ ಮಾಡತ್ತೀನಿ. ನಾನು ಯುನಿಕ್ಕಾಗಿ ಏನಾರು ಟ್ರೈ ಮಾಡೋನು ಅಂತ ಹೇಳಿ ಸೊಪ್ಪು ಎಲ್ಲ ಸೊಪ್ಪು ವೆರೈಟಿ ಹಾಕಿ ಪಲಾವ್ ಮಾಡತ್ತೀನಿ. ಹೆಂಗೆ ಹೆಂಗೆ ಮಾಡ್ತೀನಿ ಏನೇನು ಅಂತ ಹೇಳಿ ತೋರಿಸ್ತೀನಿ, ಬರ್ರಿ. ನೋಡ್ರಿ, ಈಗ ಪಾಲಕ್ ಹಾಕತ್ತೀನಿ ಫಸ್ಟಿಗೆ. ಇದು ಸೊಪ್ಪಿನ ಪಲಾವ್ ಮಾಡೋನು ಅಂತ ಹೇಳಿ ಬರೀ ಎಲ್ಲ ಸೊಪ್ಪು ಹಾಕತ್ತೀನಿ. ಪಾಲಕ್ ಮತ್ತು ಮೆಂತೆ, ಪುದೀನ, ಕೊತ್ತಂಬರಿ ಎಲ್ಲ ಹಾಕಿ ಪಲಾವ್ ಮಾಡತ್ತೀನಿ. ಈಗ ಗ್ರೀನ್ ಪಲಾವ್ ಮಾಡೋಣ ಅಂತ ಹೇಳಿ. ನೋಡ್ರಿ, ನೆಕ್ಸ್ಟ್ ಜೀರಿಗೆ ಹಾಕೋಣ ಒಂದು ಸ್ವಲ್ಪ. ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಒಂದೆರಡು ಸ್ಲೈಡ್ದು ಶುಂಠಿ ಮತ್ತು ಒಂದು ನಾಲ್ಕು ಮೆಣಸಿನ್ಕಾಯಿ ಇದೆಲ್ಲ ಹಾಕಿ ರುಬ್ಕೊಳ್ಳೋಣ. ನೋಡ್ರಿ, ಈಗ ರೆಡಿ ಆಗೈತಿ ರುಬ್ಬಿದ್ದು. ರುಬ್ಕೊಂಡಿನಿ. ಈಗ ನೆಕ್ಸ್ಟ್ ವೆಜಿಟೇಬಲ್ ಕಟ್ಟಿಂಗ್ ಮಾಡೋಣ. ಮಾಡಿ ನೆಕ್ಸ್ಟ್ ಪ್ರಿಪೇರ್ ಮಾಡೋಣ. ಏನೇನು ಅಂತ ಹೇಳಿ ತೊಗೋತೀನಿ ಅಂತ ಹೇಳಿ ತೋರಿಸ್ತೀನಿ. ನೋಡ್ರಿ, ಈಗ ಪಲಾವ್ ಮಾಡೋಕೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಎಣ್ಣೆ ಹಾಕೊಳ್ಳೋಣ. ತುಪ್ಪ ಇದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಎಣ್ಣೆನ ಹಾಕ್ಕೋಬೋದು ರೀ. ಒಂದು 2 ಸ್ಪೂನ್ ತುಪ್ಪ. ಆಮೇಲೆ ಇಲ್ಲೆಲ್ಲ ಮಸಾಲೆ ಐಟಮು, ಮೆಣಸು, ಜೀರಿಗೆ, ಆಮೇಲೆ ಇವೆಲ್ಲ ಮಸಾಲೆ ಐಟಮ್ ರೀ. ಅಷ್ಟು ಗೊತ್ತಿಲ್ಲ ನಂಗೆ ಇದು ಹೆಸರು. ಎಲ್ಲ ಫಸ್ಟ್ ಹಾಕ್ಕೊಂಬಿಡೋಣ.
ಇದೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಾಗಲಿ. ಮಿಕ್ಸ್ ಆತಂದ್ರೆ ಈಗ ನೆಕ್ಸ್ಟ್ ವೆಜಿಟೇಬಲ್ಸ್ ಎಲ್ಲ ಹಾಕೋನು. ಈಗ ನೋಡ್ರಿ, ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ. ಫಸ್ಟ್ ಆನಿಯನ್ ಹಾಕೋನು. ಆನಿಯನ್ ಉದ್ದುದ್ದಕ್ಕೆ ಹೆಚ್ಕೋಬೇಕು.
ಎಷ್ಟು ಸಾಲ್ತೈತೆ? ಹಾಂ, ಎಷ್ಟು ಸಾಲ್ತೈತೆ? ಹೌದಾ?
ಏನು ಏ ಆನ್ ಐತದ ಮಾಡಿಬಿಡು, ಏನಾದ್ರು ನಿಂದು ಏನಾದ್ರು ಇತ್ತು ಅಂದ್ರೆ. ಈಗ ಆನಿಯನ್ ಫ್ರೈ ಮಾಡ್ಕೊಳ್ಳೋಣ್ರಿ ಮುಂಚೆ. ನೆಕ್ಸ್ಟ್ ಎಲ್ಲ ಯಾವ ಗಟ್ಟಿ ಗಟ್ಟನ ಇರ್ತಾವಲ್ರಿ ಅವನ್ನೆಲ್ಲ ಹಾಕೋಬೇಕು. ಅಂದ್ರೆ ಗಟ್ಟಿಗಿದ್ದಿದ್ದು ವೆಜಿಟೇಬಲ್ಸ್ ಎಲ್ಲ. ಈಗ ಬೀನ್ಸ್, ಕ್ಯಾರೆಟ್, ಫ್ಲವರ್ ಹಾಕೊಳ್ಳೋಣ. ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಮುಂಚೆ. ಟೊಮೆಟೊ, ಕ್ಯಾಪ್ಸಿಕಮ್. ಅವೆಲ್ಲ ಇದಾಗಿ ಮೆತ್ತಗಾಕೈತಿ. ಈಗ ಬೆಂದು ಅಂದ್ರೆ ಎಲ್ಲ ಮೆತ್ತಗಾಗ್ಬಿಡ್ತಾವೆ. ಇವು ನೋಡ್ರಿ, ನಾವು ಫ್ರೀಝರ್ ಒಳಗೆ ಇಟ್ಟಿರ್ತೇವೆ. ಕಾಳೆಲ್ಲ ಮಾಡ್ಕೊಂಡು ಅಂದ್ರೆ ಭಾಳ ದಿವ್ಸ ಬರ್ತಾವೆ. ಸೊ ಅದಕ್ಕೆ ಇದೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈಗ ಆಗಲೇ ಗ್ರೈಂಡರ್ ಮಾಡಿ ಇಟ್ಕೊಂಡಿದ್ದು ಹಾಕೋಣ. ಆಗಲೇ ಗ್ರೈಂಡರ್ ಮಾಡಿ ಇಟ್ಕೊಂಡಿರೋ ಸೊಪ್ಪಿಂದ ಮೇನ್ ಇದಲ್ಲ ರೀ ಇಂಗ್ರೀಡಿಯೆಂಟ್ಸ್. ಸೊ ಅದಕ್ಕೆ ಇದನ್ನ ಹಾಕತ್ತೀನಿ.
ಕಾಯಿಪಲ್ಲೆ ಜಾಸ್ತಿ, ರೈಸ್ ಕಡಿಮೆ.
ಇದೊಂದು ಸ್ವಲ್ಪ ಬೇಯ್ಕೊಲಿ. ಆಗಲೇ ಅಕ್ಕಿ ನೆನಾಕಿಟ್ಟಿದ್ದೆ ರೀ, ಯಾಕಂದ್ರೆ ಒಂದು ಸ್ವಲ್ಪ ಅಕ್ಕಿ ಭಾಳತನ ನೆನಾಕಿಟ್ರಿ ಅಂತಂದ್ರೆ ಒಂದು ಸ್ವಲ್ಪ ಮೆತ್ತಗೆ ಮಸ್ತ್ ಹಂಗೆ ಉದುರು ಉದುರಾಗಿ ಮಸ್ತ್ ಆಕೈತಿ. ಸೊ ಅದಕ್ಕೆ ಈಗ ಇದನ್ನು ರೈಸ್ ಅದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಪಾಸ್ ಮಾಡಿ. ಮೊದಲೆಲ್ಲ ಕಲಿಸ್ಕೊಳ್ಳೋಣ, ನೀರು ನೆಕ್ಸ್ಟ್ ಹಾಕೋಣ.
ಉಪ್ಪು, ಖಾರ, ಮಸಾಲೆ.
ನೀರು ಹಾಕಿ ಉಪ್ಪು, ಖಾರ, ಮಸಾಲೆ ಎಲ್ಲ ಆಮೇಲೆ ಹಾಕೊಳ್ಳೋಣ, ಅಂದ್ರೆ ಕೂಡ್ಕೊಡ್ತೈತಿ. ಈಗ ನೀರು ಹಾಕೊಂಡ್ರಿ.
ಉಮ್ಮಾಯ್ಸ್.
ಪಾಸ್ ಮಾಡಿ.
ಭಾಳ ಆತ ನೋಡಿ ನೀರು. ಎಷ್ಟು ಬೇಕಾ? ಇನ್ನೂ ಬೇಕಾ ನೀರು?
ಅಕ್ಕಿ ಹಂಗೆ ಅನಿಸ್ತದ, ಭಾಳ ನೀರು ಬೇಕಾಗ್ತದೆ. ಈಗ ಉಪ್ಪು ಅದು ಹಾಕೊಂಡ್ರಿ. ಅಂದ್ರೆ ನಿಮ್ಗೆ ಅಳತಿ ಗೊತ್ತಾಕೈತಿ ಎಷ್ಟು ಏನು ಅಂತ ಹೇಳಿ. MTR ಈಗ ಪಲಾವ್ ಮಸಾಲೆ ಹಾಕೊಳ್ಳೋಣ್ರಿ ಒಂದು ಸ್ವಲ್ಪ. ಯಾಕೆ ಮ್ಯಾಲೆ ಹಾಕೊಳತ್ತೀನಿ ಅಂತಂದ್ರೆ ಎಲ್ಲ ಕೂಡ್ಕೊಳ್ತೈತಿ, ಅಂದ್ರೆ ಅದಕ್ಕೆ ಹಾಕೊಳತ್ತೀನಿ. ಹಾಂ ರೀ, ಗುಡಿಸಕತೈತಿ. ಸ್ವಲ್ಪ ವೆಜಿಟೇಬಲ್ ಭಾಳ ಆಗ್ಯಾವ ರೀ, ಆದ್ರೆ ಏನಾರ ಇದಾತಂದ್ರೆ ಮೆತ್ತಗಾಗಿ ಅಲ್ಲೇ ಇದಾಕವು. ಸೊ ಅದಕ್ಕೆ ಈಗ ಇದು ಎರಡು ವಿಶಿಲರ ಒಂದು ವಿಶಿಲರ ಆಗಲಿ ರೀ. ಆದಮೇಲೆ ಹೆಂಗಾಗೈತಿ ಏನು ಅಂತ ಹೇಳಿ ತೋರಿಸ್ತೀನಿ. ಈಗ ರೆಡಿ ಆಗೈತೆ ರೀ ಆಲ್ರೆಡಿ. ಸ್ಮೆಲ್ ಮಾತ್ರ ಮಸ್ತ್ ಬರತೈತಿ. ಫುಲ್ ಒಂದು ಸ್ವಲ್ಪ ಕಲಸುನು. ಇದು ರಂಗೇಶ್ ಮಸ್ತ್ ಆಗೈತೆ ನೋಡ್ರಿ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ. ಪಲಾವ್ ರೆಡಿ ಆಗೈತ್ರಿ ಈಗ. ಬರ್ರಿ, ನಾ ಮತ್ತೆ ಯಾರು ಕೊಟ್ರೆ ಟ್ರೈ ಮಾಡೋಣ, ಹೆಂಗೆ ಆಗೈತಿ ಏನು ಅಂತ ಹೇಳಿ ಹೇಳ್ತಾರೆ.
ರೀ, ನಿಮ್ಮ ಅಪ್ಪನಾಗೂ ನಮ್ಮ ತಾಯಿಗೂ ನನ್ಗೆ ಯಾರು ಗೊತ್ತಿಲ್ಲ ಮೇಡಮ್.
ಅಮ್ಮ, ಇದು ಕುಂದರ್ರಿ, ಟೇಸ್ಟ್
ನೀವು ಡಾಲರ್ಸ್ ಕಾಲೋನಿ, ನಾವು ಬೆಗ್ಗರ್ಸ್ ಕಾಲೋನಿ ಕೂತ್ಕೊಳ್ಳೋಣ ಅನ್ಕೊಂಡೆ, ಆದ್ರೆ ಬಲ್ಬೇ ಬರ್ನಾಗೋಯ್ತು. ನೀವು ಸಿಕ್ಕಿ ನನ್ನ ಪ್ರೀತಿ ಬಗ್ಗೆ ಎಲ್ಲ ಹೇಳ್ಕೋಬೇಕು ಅಂತ ಈ ಬಿಂದಿ, ಈ ನವಿಲುಗರಿ, ಕಾಲ್ಗೆಜ್ಜೆ, ಮಣಿ, ಸರ ಎಲ್ಲ ಇಟ್ಕೊಂಡು, ಈ ತಾಳಿ ಕೂಡ ಇಟ್ಕೊಂಡು ರೆಡಿ ಆಗಿದ್ದೆ ರೀ.
ಪಲಾವ್ ರೀ, ಸೊಪ್ಪು ಪಲಾವ್.
ಇದೆಲ್ಲ ನೀವು ಕೊಡ್ತಿರೋ ನನ್ನ ಹತ್ರನೇ ಇದ್ರೆ ಆ ನೋವು ತಡೆಯಕ್ಕಾಗ್ದಿರ ನಾನು ಸುಮ್ಮನೆ ಕುಡಿದು ಕುಡಿದು ಇಂತಿನಿಂದ ಪ್ರೀತಿಯ ಹೀರೋ ತರ ಬೀದಿ ಬೀದಿ ಅಲಿಬೇಕಲ್ಲ ಚಪ್ಪರ್ ತರ ಅನ್ಕೊಂಡು ಆಮೇಲೆ ಕ್ಲೈಮ್ಯಾಕ್ಸ್.
ಸೌಂಡ್ ಕಮ್ಮಿ ಇಡು, ಸೌಂಡ್ ಕಮ್ಮಿ ಇದು, ಪೌಸ್ ಮಾಡಿ. ಹೆಂಗೈತ್ರಿ? ಹೊಸಗಿದೆ.
ಮಸ್ತ್ ಆಗೈತಿ, ಸೂಪರ್ ಆಗೈತಿ,
ಏನೋ ಹೊಸ್ದಾಗಿ ಟ್ರೈ ಮಾಡೇನ್ರಿ. ಅಮ್ಮ ಅಂತೂ ಈಗ ಹೇಳಾರ ಹೆಂಗಾಗೈತಿ ಏನು ಅಂತ ಹೇಳಿ.
ಮಸ್ತ್ ಆಗೈತಿ.
ನೀವು ಒಂದ್ಸರಿ ಟ್ರೈ ಮಾಡಿರಿ. ಹಂಗೆ ಟ್ರೈ ಮಾಡಿ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಷ್ಟೊತ್ತನ ಪೇಷನ್ಸ್ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ thank you so much.